Hi friends, welcome to my YouTube channel. ಈಗ ಬನ್ನಿ ಹೇಗೆ ಸ್ಯಾರಿಗೆ ಫಾಲ್ ಹಾಕೋದು ಅಂತ ನೋಡೋಣ. ಮೊದಲನೇದಾಗಿ ಫಾಲ್ಗೆ ಏನೇನು ಬೇಕು ಅಂತ ನೋಡೋಣ. ಬಾಬಿನ್, ಕಾಟನ್ ದಾರ, ಒಂದು ಫಾಲು, ಕತ್ರಿ ಬೇಕು. ಒಳಗೆ ಮೆಷಿನ್ಗೆ ದಾರ ಹಾಕೋದು ಹೇಗೆ ಅಂತ ನೋಡೋಣ. ಬಾಬಿನ್ ತೆಕ್ಕೊಂಡು ಕಲರ್ ದಾರ ಹಾಕಿ ಮ್ಯಾಚ್ ಮಾಡಿಕೊಂಡು ಮೇಲೆಗಡೆಯಿಂದ ಹಾಕ್ಕೊಂಡು ಸೂಜಿಗೆ ಬರುವಾಗ ಹಾಕ್ಕೊಳ್ಳಿ. ಹಾಕ್ಕೊಂಡು ಎರಡು ದಾರನೂ ತೆಕ್ಕೊಳ್ಳಿ. ಆಮೇಲೆ ಫಾಲ್ ಎಡ್ಜಸ್ ಹೊಲ್ಕೊಳ್ಳಿ, ಇಲ್ಲಾಂದರೆ ಅದು ಎಳೆಗಳು ಬಿಟ್ಕೊಳ್ಳುತ್ತೆ. ಎರಡು ಸೈಡೂ ಉಲ್ಟಾ ಬರೋ ಹಂಗೆ ಹೊಲ್ಕೊಳ್ಳಿ, ಇಲ್ಲಾಂದರೆ ಅದು ಬಿಟ್ಕೊಂಬಿಡುತ್ತೆ ದಾರಗಳು. ಆಮೇಲೆ ಬನ್ನಿ ಸ್ಯಾರಿ ಮೇಲೆಗಡೆ ಸ್ಟಾರ್ಟಿಂಗ್ ನೋಡಿಕೊಂಡು ಉಲ್ಟಾ ತಿರುಗಿಸಿ ಒಂದು 5-6 ಇಂಚ್ ಬಿಟ್ಟು ಫಾಲ್ ಮೇಲೆ ಬರೋ ಹಾಗಿಟ್ಟು ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಎಡ್ಜಿಂದನೇ ಹಾಕಿ, ಎಡ್ಜಸ್ಸಲ್ಲೇ ಬರಲಿ. ತೋರಿಸ್ತೀನಿ ಈಗ ಹೆಂಗೆ ಅಂತ. ಸ್ಟಾರ್ಟಿಂಗ್ ಸ್ವಲ್ಪ ರಫ್ ಮಾಡಿ, ಅಂದರೆ ಹಿಂದೆ ಮುಂದೆ ಮಾಡಿ, ಇಲ್ಲ ಅಂದರೆ ಒಳಗೆ ಬಿಟ್ಕೊಳ್ಳುತ್ತೆ, ಹೊಲಿಗೆ ಬಿಟ್ಕೊಳ್ಳುತ್ತೆ. ಎಡ್ಜಸ್ಗೆ ಹೊಲಿತಾ ಹೋಗಿ. ಎಡ್ಜ್ಗೆ ಬರಬೇಕು, ಇಲ್ಲಾಂದರೆ ಸುಕ್ಕು ಬರುತ್ತೆ ಫಾಲು. ನೋಡಿ ನಾನು ಹೆಂಗೆ ಹೊಲಿತಾ ಇದ್ದೀನಿ ಎಡ್ಜಸ್ಗೆ ಅಂತ ತೋರಿಸ್ತೀನಿ ಇವಾಗ ಹೆಂಗೆ ಎಡ್ಜಿಗೆ ಬಂದಿದೆ ಅಂತ. ಅದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಡ್ಜ್ಗೆ ಹೊಲ್ಕೊಂಡು ಹೋಗಬೇಕು. ಅಲ್ಲೇನಾದರೂ ಸ್ವಲ್ಪ ಬಿಟ್ಕೊಂಡಿತ್ತು ಅಂದರೆ ಸ್ವಲ್ಪ ಮಡಿಸ್ಬಿಟ್ಟು ಹೊಲಿರಿ. ಆ ಥರ ಹೊಲಿತಾ ಹೋಗಿ. ಹಾಗೇನೆ ಸ್ವಲ್ಪ ಸ್ವಲ್ಪನೇ ಅದೇನಾದರೂ ಸುಕ್ಕಿತ್ತು ಅಂದರೆ ಸರಿ ಮಾಡ್ಕೊಂಡು ಮಾಡಿಕೊಂಡು ಹೆಂಗಿತ್ತು ಎಡ್ಜಸ್ಗೆ ಹೊಲಿತಾ ಹೋಗಿ. ಎಲ್ಲ ಸುಲಭನೇ ಇದೆ, ಏನೂ ಕಷ್ಟ ಇಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು ಇದನ್ನು. ಇಂಟ್ರೆಸ್ಟ್ ಇರಬೇಕು ಮೇಯ್ನ್ ಅಷ್ಟೇ. ಈಗ ನೋಡಿ ಲಾಸ್ಟ್ ಬರ್ತಾ ಇದ್ದೀವಿ, ಇನ್ನೊಂದು ಸ್ವಲ್ಪ ಇದೆ. ಲಾಸ್ಟ್ ಬರ್ತಾನೂ ರಫ್ ಮಾಡಿ, ಅಂದರೆ ಹಿಂದೆ ಮುಂದೆ ಬರುತ್ತಲ್ಲ ಹಾಗೆ ಮಾಡಿ, ಇಲ್ಲಾಂದರೆ ಹೊಲಿಗೆ ಬಿಟ್ಕೊಂಡ್ಬಿಡುತ್ತೆ. ನೋಡಿ ಲಾಸ್ಟಾಗಿ ಬಂತು. ಹಿಂದೆ ಮುಂದೆ ಮಾಡಿದ್ರೆ ಅದು ರಫ್ ಅಂತಾರೆ. ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಎಮ್ಮಿಂಗ್ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ take care, bye, thank you for watching.